ಹಲೋ ಹಾಯ್ ನಮಸ್ತೆ, welcome back to our YouTube channel. ಇವತ್ತು ದೀಪಾವಳಿ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗ್ತಾ ಇದೆ. ಬೆಳಗ್ಗೆನೇ ಎದ್ದು ನಮ್ಮ ಮನೆಯಲ್ಲಿ ಮೆಂತೆ ದೋಸೆ ಮಾಡಿದರು, ಅದನ್ನೆಲ್ಲ ತಿಂದು ಇವಾಗ ಅಮ್ಮ ಎಣ್ಣೆ ಸ್ನಾನ ಮಾಡೋದಕ್ಕೆ ತಲೆಗೆ ಎಣ್ಣೆ ಹಚ್ತಾ ಇದ್ದಾರೆ. ತುಂಬ ದಿನ ಆಗಿತ್ತು ನಾನು ತಲೆಗೆ ಎಣ್ಣೆ ಹಾಕಿದೆ, ತುಂಬಾ ಕಮ್ಮಿ ನಾನು ತಲೆಗೆ ಎಣ್ಣೆ ಹಾಕೋದು. ಹಾಗಾಗಿ ಇವತ್ತು ಅಮ್ಮನ ಹತ್ರ ಹಾಗೆ ಮಾತಾಡ್ತಾ ನೀನೇ ಎಣ್ಣೆ ಹಾಕು ಅಂತ ಹೇಳಿದೆ. ಸ್ವಲ್ಪ ಹೊತ್ತು ಕೂತ್ಕೊಂಡು ಆಯಿಲ್ ಮಸಾಜ್ ಎಲ್ಲ ಮಾಡಿಸ್ಕೊಂಡು ಹಾಗೆ ಮಾತಾಡ್ತಾ ಇದ್ವಿ ಇಬ್ಬರೂ. ತುಂಬ ಲೇಟಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹತ್ರ ಹತ್ರ ಎರಡು ತಿಂಗಳಾಯಿತು ಅನಿಸುತ್ತೆ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಎಲ್ಲ ಆಯಿತು. ಸೊ ಹಾಗಾಗಿ ನನಗೆ ವೀಡಿಯೋಸ್ನ ಎಡಿಟ್ ಮಾಡಿ ಹಾಕೋದಕ್ಕೆ ಟೈಮ್ ತೊಗೊಳ್ತು. ಇನ್ನೇನು ಡೆಲಿವರಿ ಡೇಟ್ ಸಹ ಹತ್ತಿರ ಬರ್ತಾ ಇದೆ. ಎಲ್ಲ ವೀಡಿಯೋಸ್ನ ನಾನು ಕ್ಯಾಪ್ಚರ್ ಮಾಡಿದ್ದೀನಿ, ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವೀಡಿಯೋನೂ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ನ ನೋಡಿ.
ಓಪನ್ ಮಾಡೋಕ್ಕಾಗ ಮಗ, ಓಪನ್ ಮಾಡ್ರೆ ಚಿಕ್ಕಿಗೆ ನಾನು ಆಗ ಮಮ್ಮಿ ಹಾಕ್ತಾರೆ.
ನನ್ನ ವಾಯ್ಸು ಪೂರ್ತಿಯಾಗಿ ಸರಿಯಾಗಿಲ್ಲ, ಸ್ವಲ್ಪ ಕ್ಲಾರಿಟಿ ಇಲ್ಲ ಅಂತ ಅನ್ನಿಸ್ಬೋದು. ಒಂದೊಂದು ಸತಿ ಒಂದೊಂದು ಥರ ಕೇಳಿಸುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಚೋಟು ಪಟಾಕಿನೆಲ್ಲ ತೊಗೊಂಡು ಅಪ್ಪನ ಮನೆಗೆ ಹೋಗೋದಕ್ಕೆ ಎಣ್ಣೆ ಸ್ನಾನ ಮಾಡಿ <clears throat> ರೆಡಿಯಾಗಿದ್ದಾನೆ. ಇಲ್ಲಿ ಯಾವ ಪಟಾಕಿ ಎಲ್ಲ ಇದೆ ಅಂತ ಹೇಳ್ತಾ ಇದ್ದಾನೆ, ಬನ್ನಿ ನೋಡೋಣ ಯಾವುದೆಲ್ಲ ಪಟಾಕಿ ತೊಗೊಂಡು ಬಂದಿದ್ದಾರೆ ಅಂತ. ಯಾವ್ಯಾವ ಪಟಾಕಿ ಇದೆ?
ಇದನ್ನ ಓಪನ್
ಹ್ಞೂ, ವಾವ್, ಇದು ಚಟ್ಪಟ್ ಚಟ್ಪಟ್ ಅಂತಲ್ಲ ಆ ಪಟಾಕಿ,
ಎಂತದ
ಅದು ಕಡೆ ಹೊಡ್ಸೋದು. ಮತ್ತೆ ಬೇರೆ ಯಾವ ಪಟಾಕಿ?
ಆಮೇಲೆ ಸುಸುಬತ್ತಿ, ಪಟಾಕಿ, ಇದು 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 ಆದ್ಮೇಲೆ
ಹಾಂ ಹಾಂ ಹ್ಞೂ ಹ್ಞೂ ಮತ್ತೆ ಯಾವುದಿದೆ?
ಅದು
ಹೋ, ಲಕ್ಷ್ಮೀ ಪಟಾಕಿ,
ಲಕ್ಷ್ಮೀ ಬಾಯ್.
ಅದು ಯಾರು ಹೊಡ್ಸೋದು?
ನಾನು ಪಾಪ್
ಅಪ್ಪ, ಇಷ್ಟೊಬ್ಬ ಪಟಾಕಿನ ನಿಮಗೆ?
ಮೇಲ್ ಚಕ್ರ,
ವಾ, ನಂಗೆ ನಂಗೆ ಯಾವ್ದು ಕೊಡ್ತೀರಿ ಅದರಲ್ಲಿ?
ಆಮೇಲೆ ಹೆಲಿಕಾಪ್ಟರ್,
ಹಾಂ, ಇದ್ಯಾವ ಪಟಾಕಿ? ಹೆಲಿಕಾಪ್ಟರ್ ಪಟಾಕಿ, ಹೊಸ ಪಟಾಕಿ, ನಾನು ಫಸ್ಟ್ ನೋಡ್ತಿರೋದು. ಹೆಲಿಕಾಪ್ಟರ್ ಪಟಾಕಿನಾ?
ಹ್ಮ್
ಹಾರತ್ತ ಚೋಟು ಅದ?
ಹೌದು. ಬ್ರಷ್
ಹೋಕೊಂಡು
ಕುಕುಂದ ಅಂದ್ರೆ ಕುಕುಂದ
ಫ್ಲವರ್ ಪಾಟ್,
ಸ್ಕೈ ಶಾಟ್ ಇತ್ತು ತೋರ್ಸ್ದ.
ಹೌದಾ? ಚೋಟು, ನಂಗೊಂದು ಸುಸುರು ಬತ್ತಿ ಕೊಡ್ತೀರಾ? ಎಲ್ಲಿತ್ತಲ್ಲ ಇದು ಕೊಡ್ತೀರಾ ನನಗೆ?
ಅದು ಸುತ್ತ ಅದು ಸುತ್ತ ಅದು ಕೊಯ್ ಸುತ್ತ
ಕೈ ಸುಟ್ಟತ್ತ? ಅಪ್ಪ,
ಮುಟ್ಟು ಪಾಗದ
ಮುಟ್ಟಕ್ಕಾಗ್ದ? ನೀನೇ ಹೊಡ್ಸ್ತೀಯಾ?
ನಾನು.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು. ಇಲ್ಲ ಇಲ್ಲ
Sky shot.
Wow.
Wow. Rocket.
ಹಾಂ
ಒನ್ ಬಿಟ್ ಮೂರು ಬಿಟ್ ಪಟಾಕಿ ಪಾಕೆಟ್ ಒನ್.
ವಾವ್, ಎಷ್ಟಪ್ಪ ಪಟಾಕಿ ನಿಮ್ಗೆಲ್ಲ, ನಮ್ಗೆಲ್ಲ ಎಂತ ಇರಲ್ಲ. ಜಾಣ
ಜಾಣ ಜಾಣ ನಮ್ದೇ ಕೋಣ, ಗಾಡಿ ತೊಳೆಯೋಣ.
ತಿಕ್ಕಿ ತಿಕ್ಕಿ ತಿಕ್ಕಿ.
ಚೊಟ್ಟು ಚೊಟ್ಟು ಕಳ್ಳ ಚೊಟ್ಟು. ಆಯ್ತು ಕೊಡು. ಆಯ್ತು.
ಅಲ್ಲಿ ತಿಕ್ಕಿದ ಕಣ, ಅಲ್ಲೊಂಚು ನೀರು ಹಾಕು ಅವನಿಗೆ. ಚೋಟ ಇಲ್ಲಿ ತಿಕ್ಕ, ಮಣ್ಣು ಎತ್ಕೊಂಡು ಅಲ್ಲಿ.
ಚೂರು ಕೊಡು ಚೋಟು.
ಗಾಡಿ ಪೂಜೆ ಮಾಡೋದಕ್ಕೆ ಎಲ್ಲ ಗಾಡಿನೆಲ್ಲ ತೊಳಿತಾ ಇದ್ರು. ಹಾಗೆ ನಾನು ಸ್ವಲ್ಪ ರಂಗೋಲಿನೂ ಬಿಡಿಸಿದೆ. ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ ನನಗೆ. ಚೋಟು ಆಚೆ ಚಿಕ್ಕಪ್ಪನ ಗಾಡಿ ಮಾಡ. ಮತ್ತೊಂದು ಗಾಡಿ ಆಡ.
ರೋಡ್ ಮಾಡಿ.
ಈ ಸತಿ ಹಬ್ಬಕ್ಕೆ ಚೋಟು ಅಂತೂ ಫುಲ್ಲು ಎಕ್ಸೈಟೆಡ್ ಆಗಿದ್ದ. ಗಾಡಿ ತೊಳೆಯೋದಕ್ಕೂ ಹೆಲ್ಪ್ ಮಾಡ್ತಾ ಇದ್ದ. ಹಾಗೆ ಪೂಜೆ ಮಾಡಬೇಕಾದ್ರೂ ಅಷ್ಟೇ ನೋಡ್ಬೋದು, ಏನೇ ಒಂದಿದ್ದರೂ ಅದು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾಯಿದ್ದ. ನಾನು ರಂಗೋಲಿ ಹಾಕಬೇಕಾದ್ರೂ ರಂಗೋಲಿ ನಾನು ಹಾಕ್ತೀನಿ ಅಂತ ಇದ್ದ. ಫುಲ್ ಖುಷಿ ಅವನಿಗೊಂಥರ. ಚೋಟು ಗಾಡಿ ಬಿಡ
ಹೋಯ್ತಾ ಕಣದು, ಹೋಯ್ತಾ ಕಣದು. ಹಾಂ, ಬರ್ಲಿ ಬರ್ಲಿ. ಹಾಂ ಹಾಂ ಹಾಂ, ಸ್ವಲ್ಪ ದೂರ, ಹಿಂದಿನ ದೂರ, ಹಿಂದಿನ ದೂರ ಅಂತ.
ಬರ್ಲಿ. ಹರ್ಸಿ ಸಂಚ ಸರಿ ಮಾಡಿ ಸಂಚ.
ಹಾ ಆಯ್ತು, ಸೂಪರ್ ಸೂಪರ್. ಓ ಹಾ ಸೂಪರ್. ಸಂಚು ಈಗ ಸಂಚು. ಹಾ
ಮುಂದೆ
ನಾನು ಕೊಟ್ಟೆ.
ಹಾ ಸಂಚು ಮಾಡು.
ನಿಂದಾಯ್ತು ಈಗ ಅಣ್ಣ.
ನಾನು
ಗಾಡಿ ಓಡ್ಸ್ಕೊ ಬರ್ಕ, ಮೆಟ್ಕ ಬರ್ಕ.
ಆ ಗಾಡಿ ಸ್ಟಾರ್ಟ್ ಮಾಡೋದು ನೀವು.
ಚೋಟು
ಇದು ಕಿಕ್ಕ
ನಾನು ಮತ್ತು ಬದಲಲ್ಲ.
ಹರ್ಸ ಸರಿ ಮಾಡಿ.
ಸರಿ, ಗಾಡಿ ಸ್ಟಾರ್ಟ್ ಮಾಡ್ಕೊಂಡು.
ಅದೊಂದು ಸೈಕಲ್ ಹೊರ್ಸ್ದಂಗೆ ಅದ್ರ ಮೇಲೆ.
ಗಾಳಿ ಟೈರ್ ಗಾಳಿ ಇಲ್ಲ, ಮತ್ತೆ ಲಿಂಬೆನ ಹಾಸ್ತೀನಿ.
ಬಾ ಮೆಟ್ಕ ಬಾ, ತುಳ್ಕ ಬಾ ತುಳ್ಕ ಬಾ ತುಳ್ಕ ಬಾ ತುಳ್ಕ ಬಾ.
ಏ ಬಾ, ಮೆಟ್ಕ ಬಾ ಮೆಟ್ಕ ಬಾ.
ಸಾಯಂಕಾಲ ಇದಕ್ಕೆ ಬೀಚಿಗೆ,
ನೆಕ್ಸ್ಟ್ ಒಂದು ಆ್ಯಡ್ ಐತೆ.
ಬೀಚಿಗೆ.
ಸಂಜೆ ನಾವು ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ ಫ್ಯಾಮಿಲಿ ಎಲ್ಲರೂ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಅಮ್ಮಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಅವ್ರು ಬರೋದಕ್ಕಾಗಿಲ್ಲ ಅಂತ ಕ್ಯಾನ್ಸಲ್ ಮಾಡಿದ್ವಿ ಲಾಸ್ಟ್ ಮೂಮೆಂಟ್ಗೆ. ಬಟ್ ಸಂಚಿತನ ಕರ್ಕೊಂಡು ಒಂದು ರೌಂಡ್ ಹಾಗೆ ಕುಂದಾಪುರಕ್ಕೆ ಹೋಗಿ ಬರೋಣ ಅಂತ ಹೊರಟ್ವಿ. ಹೋಗ್ತಾ ಪ್ರಜ್ವಲ್ ಅವ್ರಿಗೆ ಮಸಾಲೆ ಪುರಿ ತಿನ್ನಬೇಕು ಅಂತ ಅನ್ನಿಸ್ತು ಅಂತ ನಮ್ಮ ಫೇವ್ರೆಟ್ ಸ್ಪಾಟಿಗೆ ಕರ್ಕೊಂಡು ಹೋಗಿದ್ರು. ಅಲ್ಲಿ ಹೋಗಿ ಮಸಾಲೆ ಪುರಿ ಎಲ್ಲ ತಿಂದು ಹಾಗೆ ಒಂದು ರೌಂಡು ಗಾಂಧಿ ಮೈದಾನದಲ್ಲಿ ವಾಕಿಂಗ್ ಮಾಡಿದ್ವಿ. ಫುಲ್ ಒಂದು ರೌಂಡ್ ಕಂಪ್ಲೀಟಾಗಿ ವಾಕಿಂಗ್ ಮಾಡಿ ಅಲ್ಲಿಂದ ನಾವು ಬಂದಿದ್ದು ಶ್ರೇಯಸ್ಸಿನ್ಗೆ. ತುಂಬ ಸತಿ ಕೇಳಿದ್ವಿ, ಇಲ್ಲಿ ಫುಡ್ ಚೆನ್ನಾಗಿದೆ, ಹಾಗೆ ಆ್ಯಂಬಿಯನ್ಸ್ ಚೆನ್ನಾಗಿದೆ, ಒಂದು ಸತಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಆಗಿರಲಿಲ್ಲ. ಇವತ್ತು ಫೈನಲಿ ಹೋಗೋಣ ಅಂತ ಕರ್ಕೊಂಡು ಬಂದಿದ್ದಾರೆ ಪ್ರಜ್ವಲ್ ಅವರು. ಒಂದು ಸತಿ ಹೋಗೋಣ, ಫುಡ್ ಟೇಸ್ಟ್ ಮಾಡೋಣ ಹೇಗಿರುತ್ತೆ ಅಂತ. ಆ ಸೈಡು ಫ್ಯಾಮಿಲಿ ರೆಸ್ಟೋರೆಂಟು ಇದೆ, ಅದ್ರ ಪಕ್ಕದಲ್ಲಿ ರೆಸ್ಟೋ ಬಾರ್ ಥರ ಇದೆ. ನಾವು ರೆಸ್ಟೋ ಬಾರಿಗೆ ಬಂದಿದ್ವಿ. ತುಂಬಾ ಚೆನ್ನಾಗಿತ್ತು ಆ್ಯಂಬಿಯನ್ಸ್. ಲೈಟು ಪ್ಲೇ ಮಾಡಿರ್ತಾರೆ ಮ್ಯೂಸಿಕ್ನ, ಹಾಗೆ ತುಂಬ ಫ್ಯಾಮಿಲಿ ಇತ್ತು, ನೋಡ್ಬೋದು ನೀವು. ಎಲ್ಲ ಟೇಬಲು ಬುಕ್ ಆಗಿತ್ತು, ಆದರೂ ನಮಗೆ ಅಡ್ಜಸ್ಟ್ ಮಾಡಿ ನಮ್ಗೊಂದು ಟೇಬಲ್ನ ಅರೇಂಜ್ ಮಾಡಿಕೊಟ್ರು. ಫುಡ್ ಬಗ್ಗೆ ಹೇಳಬೇಕಾದ್ರೆ ತುಂಬ ಚೆನ್ನಾಗಿತ್ತು. ನಾವೊಂದು ಸ್ಟಾರ್ಟರ್ಸ್ನ ತೊಗೊಂಡಿದ್ವಿ, ಗ್ರೀನ್ ಗಾರ್ಲಿಕ್ ಚಿಕನ್ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು. ನನಗೂ ಸಂಚಿತಂಗೆ ಅದು ಫೇವ್ರೆಟ್ ಆಗಿಬಿಡ್ತು ತಿಂದಮೇಲೆ. ಹಾಗೆ ನಾವು ಗಾರ್ಲಿಕ್ ಸೂಪ್ನ ತೊಗೊಂಡಿದ್ವಿ. ಇದು ಅಷ್ಟೇ, ನಾನು ಎಲ್ಲೇ ಹೋದರೂ ಮ್ಯಾಂಚೋ ಸೂಪ್ನ ಟ್ರೈ ಮಾಡ್ತೀನಿ, ಬಟ್ ಫಸ್ಟ್ ಟೈಮ್ ಗಾರ್ಲಿಕ್ ಸೂಪ್ನ ಟ್ರೈ ಮಾಡಿರೋದು ಚೆನ್ನಾಗಿತ್ತು. ಲಾಸ್ಟ್ ವೀಕಿಂದ ನಾನು ಪ್ರಜ್ವಲ್ ಅವ್ರ ಹತ್ರ ಪನ್ನೀರ್ ಕಡಾಯಿ ತಿನ್ನಬೇಕು, ನನಗೆ ಬಟರ್ ನಾನ್ ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾ ಇದ್ದೆ. ಇವಾಗ ಕ್ರೇವಿಂಗ್ಸು ತುಂಬ ಜಾಸ್ತಿ ಆಗ್ತಾಯಿದೆ. ಕೆಲವೊಂದು ತಿನ್ನಬೇಕು ಅಂದ್ಕೊಂಡಿರೋದನ್ನ ಇವಾಗೆಲ್ಲ ಕೊಡಿಸ್ತಾ ಇದ್ದಾರೆ. ಇನ್ನೊಂದೊಂದೊಂದು ಟೂ ಮಂತ್ ಇದೆ ಅಲ್ವಾ, ಅದಕ್ಕೋಸ್ಕರ. ಹಾಗೆ ಲಾಸ್ಟ್ ವೀಕ್ ಸ್ವಲ್ಪ ಹುಷಾರಿರಲಿಲ್ಲ ನನಗೆ, ಆ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ, ಬಟ್ ಇದನ್ನು ಫಸ್ಟ್ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ಇನ್ನೂ ಲೇಟ್ ಆದರೆ ಹಬ್ಬದ ವ್ಲಾಗು ಲೇಟ್ ಆಗುತ್ತೆ, ಅದಕ್ಕೋಸ್ಕರ. ಈ ವರ್ಷ ದೀಪಾವಳಿ ನನಗೆ ಸ್ವಲ್ಪ ಡಲ್ ಅನ್ನಿಸ್ತು. ಮಳೆನೂ ಬಂದಿತ್ತು, ಅದು ಒಂದು ರೀಸನ್ ಆಗಿರ್ಬೋದು. ಹಾಗೆ ಪ್ರಜ್ವಲ್ ಅವರು ಫ್ರೆಂಡ್ಸ್ ಜೊತೆ ಶಿವಮೊಗ್ಗ ಹೋಗಿದ್ದರು. ಅದ್ರ ಜೊತೆಗೆ ಈ ಸತಿ ಪಟಾಕಿ ಹೊಡ್ಸೋದಕ್ಕೂ ಆಗಿರಲಿಲ್ಲ. ಸಂಚಿತ್ ಹಾಗೆ ಚೋಟುನು ಅವರು ಅಪ್ಪನ ಮನೆಗೆ ಹೋಗಿದ್ದರು, ಅಲ್ಲಿ ಸೆಲೆಬ್ರೇಟ್ ಮಾಡಿದರು ಈ ಸತಿ. ಹಾಗಾಗಿ ನಮ್ಮ ಮನೆಯಲ್ಲಿ ನಾನು, ಅಮ್ಮ, ಅಪ್ಪ ಮೂರೇ ಜನ ಇದ್ವಿ. ಸಿಂಪಲ್ಲಾಗಿ ದೀಪ ಎಲ್ಲ ಹಚ್ಚಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಮೊದಲೆಲ್ಲ ಆಗಿದ್ರೆ ತುಂಬ ಪಟಾಕಿ ಹೊಡೆಸ್ತಾ ಇದ್ವಿ, ಬಟ್ ಈ ಸತಿ ನನಗೆ ತುಂಬ ಆಸೆ ಇತ್ತು ಪಟಾಕಿ ಹೊಡಿಬೇಕಂತ, ಆಗಲಿಲ್ಲ.
ಶ್ರೇಯಸ್ಸಿನಿಗೆ ಬಂದಿದ್ವಿ ಊಟಕ್ಕೆ. ಚೆನ್ನಾಗಿತ್ತು ಫುಡ್ಡೆಲ್ಲ. ಫಸ್ಟ್ ಟೈಮ್ ಬರ್ತಾ ಇರೋದು. ಫುಡ್ಡೆಲ್ಲ ತುಂಬ ಚೆನ್ನಾಗಿದೆ. ಯಾರಾದರೂ ಟ್ರೈ ಮಾಡೋದಾದರೆ ಟ್ರೈ ಮಾಡ್ಬೋದು. ಬಜೆಟಲ್ಲಿ ಒಂದು ಫ್ಯಾಮಿಲಿ ಬಂದು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ ಪ್ಲೇಸು. ಹೇಗಿತ್ತು ಊಟ?
ಸೂಪರ್.
ಊಟ ಎಲ್ಲ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ಸರಿ, ಇವಾಗ ಹೊರಡೋಣ. ಐಸ್ ಕ್ರೀಮ್ ಏನಾದರೂ ತಿನ್ಬೇಕಂತ ಅಂದ್ಕೊಂಡಿದ್ದೀವಿ. ಐಸ್ ಕ್ರೀಮ್ ಬೇಕೇನ?
ಎಲ್ಲದ ಎಲ್ಲದ
ಪ್ರಭುಗೆ ಹೋಗೋಣ, ಅಲ್ಲಿ ಹೋಗಿ ಐಸ್ ಕ್ರೀಮ್ ತಿನ್ಕೊಂಡು ಹಾಗೆ ಮನೆಗೆ ಹೋಗೋಣ. ನೋಡೋಣ ಪ್ರಭು ಓಪನ್ ಇದೆಯಾ ಅಲ್ವಾ ಅಂತ ಇವತ್ತು. ಬನ್ನಿ.
ಓಪನ್ ಇರ್ಬೋದು. ಎಷ್ಟೈತೆ?
Time eight thirty.
Open.
ನಡಿ ಸಂಜೆ ಅಲ್ಲೆಲ್ಲ.
ಅಲ್ಲಿ ತಲೆ.
ಅಲ್ಲಿಂದ ನಾವು ಪ್ರಭು ಐಸ್ ಕ್ರೀಮಿಗೆ ಬಂದ್ವಿ. ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ ಹೋಗ್ತಾ ಅಂತ. ಬರಬೇಕಾದ್ರೆ ಫುಲ್ ರಶ್ ಇತ್ತು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಇವಾಗ ಕೂತಿದ್ದೀವಿ. ಹಾಫ್ ಗಡ್ಬಡ್ ಮತ್ತು ಸಂಚಿತ್ಗೆ ವಾಟರ್ ಮೆಲನ್ ಜ್ಯೂಸ್ ಬೇಕಂತ ಹೇಳ್ದ. ಇಬ್ಬರು ತೊಗೊಂಡಿದ್ದೀವಿ. ಹಾಗೆ ಸೀತಾಫಲ ಮಿಲ್ಕ್ ಶೇಕ್ನ ತೊಗೊಂಡಿದ್ರು ಪ್ರಜ್ವಲ್ ಅವರು. ಅದನ್ನೆಲ್ಲ ಕುಡಿದು ಮನೆಗೆ ಹೊರಟ್ವಿ. ಇವತ್ತಿನ ದಿನ ಹೀಗಿತ್ತು. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.